ಶಿವಮೊಗ್ಗದ ಬಿಹೆಚ್ ರಸ್ತೆಯಲ್ಲಿರುವ ಖಾಸಗಿ ಮೊಬೈಲ್ ಶಾಪ್ನಲ್ಲಿ ವ್ಯಕ್ತಿಗಳಿಂದ ಸೈಯದ್ ಬರ್ಕತ್ ಎಂಬಾತನಿಗೆ ಚಾಕು ಇರಿತವಾಗಿತ್ತು. ಸದ್ಯ ಚಾಕು ಇರಿದ ಆರೋಪಿಗಳು ಪೊಲೀಸರ ಅತಿಥಿಯಾಗಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡಿರುವ ಸೈಯದ್ ಬರ್ಕತ್ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಬೈಕ್ನಲ್ಲಿ ಬಂದ ಅಪರಿಚಿತ ವ್ಯಕ್ತಿಗಳಿಂದ ಚಾಕು ಇರಿದಿರುವುದಾಗಿ ತಿಳಿದು ಬಂದಿದೆ. ಪೊಲೀಸರು ಆರೋಪಿಗಳಿಗಾಗಿ ಮೊಹಮ್ಮದ್ ಶಹಬಾಜ್ ಹಾಗೂ ಆಕಾಶ್ ಎಂಬುವರನ್ನ ಬಂಧಿಸಿದ್ದಾರೆ. ಇರಿತಕ್ಕೆ ಬಳಸಿದ ಚಾಕುವನ್ನ ದಾದಾಪೀರ್ ಎಂಬ ವ್ಯಕ್ತಿ ಒದಗಿಸಿದ್ದಾನೆ ಎಂದು ಎಸ್ಪಿ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಘಟನೆಗೆ ಕಾರಣ ವೈಯಕ್ತಿಕ ವೈಷಮ್ಯವಾಗಿದ್ದು, ಆರೋಪಿಗಳು ಮತ್ತು ಗಾಯಾಳು ಪರಸ್ಪರ ಪರಿಚಿತರಾಗಿದ್ದಾರೆ. ಸದ್ಯ ಗಾಯಾಳು ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಘಟನೆಯಲ್ಲಿ ಗಾಯಾಳುವಿಗೆ ಸಣ್ಣ ಪ್ರಮಾಣದ ಗಾಯಗಳಾಗಿದ್ದು ಪ್ರಾಣಾಪಾಯವಿಲ್ಲ ಎಂದು ತಿಳಿದು ಬಂದಿದೆ.
ಅಕ್ಕ ವೈಟ್ ಬಿಡ್ರಿ, ಜಾಗ ಬಿಡ್ರಿ ಅಕ್ಕಗೆ.
ಅಣ್ಣ ಸಾಕು ಬ್ರದರ್, ಸಾಕು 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 ಸಾಕು.
ಆಯ್ತು ಆಯ್ತು ಆಯ್ತಕ್ಕ, ಆಯ್ತು.
ನಾವು ಅವ್ರ ಅಣ್ಣ ಬರ್ಕತ್ ಅವ್ರದ್ದು ಮೊಬೈಲ್ ಶಾಪ್ ಇದೆ ಅಮೀರ್ ಅಹಮದ್ ಸರ್ಕಲಲ್ಲಿ. ನಾವಿಬ್ಬರೇ ಜೊತೆಯಾಗಿ ಅಂಗಡಿ ಮಾಡ್ತಾ ಇದ್ದೀವಿ. ಅಮೀರ್ ಅಹಮದ್ ಸರ್ಕಲಲ್ಲಿ ಇರೋದು, Venkatesh sweet house opposite, SS collection ಅಂತ. 4:10ಕ್ಕೆ ನಾನು ಊಟಕ್ಕೆ ಹೋಗ್ತೀನಿ. 4:25 ಆ ಟೈಮಲ್ಲಿ ಆಗತ್ತೆ ಇದು. ಯಾರು ಇಬ್ಬರು ಬಂದು ಚಾಕು ಹಾಕ್ತಾರೆ ಅವನಿಗೆ, ಅಷ್ಟೇ. ಏನು ಕಷ್ಟ.
ಏನಕ್ಕೆ ರೀಸನ್? ರೀಸನ್ ಏನಕ್ಕೆ?
ನನ್ನ ತಮ್ಮ ಅವನು ಸೈಯದ್ ಬರ್ಕತ್.
ಏನ್ ರೀಸನ್ ಏನು?
ಆ ಮೊಬೈಲ್ ಅವ್ನ ಮೆಕ್ಯಾನಿಕ್, ನಾನು ಓನರ್. ಅವ್ನ ಮೆಕ್ಯಾನಿಕ್, ನಾನು ಓನರ್.
ರೀಸನ್ ಏನು?
ಅಣ್ಣ ತಮ್ಮ ನಾವು. ಅವನು ದೊಡ್ಡ ಅಣ್ಣ, ಅವ್ನು ಸಣ್ಣ ತಮ್ಮ ನಂದು. ಹಾಂ, ರೀಸನ್ ಗೊತ್ತಿಲ್ಲ ಸರ್, ಏನಂತ ರೀಸನ್.
ರೀಸನ್ ಏನು? ರೀಸನ್ ಹಳೆ ದ್ವೇಷ.
ಹಳೆ ದೇಶ ಅದೇನು ಗೊತ್ತಿಲ್ಲ. ಅವ್ರು ಪೊಲೀಸ್ ಅವ್ರು ಮಾಡ್ತಾ ಇದಾರೆ, ತನಿಖೆ ಮಾಡಲಿ, ಆಮೇಲೆ ಗೊತ್ತಾಗತ್ತೆ ಏನಂತ. ಅದು ನಮಗೆ ಗೊತ್ತಿಲ್ಲ. ಒಟ್ಟು ಹುಡುಗ ಹೊಡೆದಿರೋದು ಅವ್ನು ಕಿಲಿವಿನ ಇವನೇ ಅವನು
ಹಾಂ,
ಅವನು ಶಾಬಾ ಅಂತ ಅವನು ಹೊಡೆದಿಯಾನೆ ಚಾಕು.
ಮತ್ತಿನ್ನೊಬ್ಬ
ಇನ್ನೊಬ್ಬ ಯಾರಂತ ಗೊತ್ತಿಲ್ಲ, ಆಚೆ ಇದ್ದ ಅವನು. ಅವನ ಜೊತೆ ಬಂದು ಮಾಡ್ದ ಅವನು.
ಏನ್ ಚಾಕುನ ಏನು?
ಚಾಕುವಿಂದ 5 6 ಇದು ಹಾಕಿದ್ದಾರೆ.
6 ಸಲ
6, 3 ಸತಿ, 4, 6 ಸತಿ ಹಾಕಿದ್ದಾರೆ.
ಎಲ್ಲೆಲ್ಲಿ?
ಇದು ಕೈಗೆ 2, ಇದು 2, ಇದು ಒಂದು ಕಟ್ಟಾಗಿದೆ ಇಲ್ಲಿಂದ ತನಕ ಕೈ ಹಾಕಿದ್ದಾರೆ.
ಮೊಬೈಲ್ ಅಂಗಡಿ ಒಳಗೆ, ಅಂಗಡಿ ಒಳಗೆ.
ಆ ಮೊಬೈಲ್ ಒಳಗೆ, ಅಂಗಡಿ ಒಳಗೆ ನುಗ್ಗಿ ಹಾಕಿರೋದು ಅವರು. ಅವರಿಬ್ರು ಇದ್ರು. ಯಾವಂದು ಏನು ಗಲಾಟೆ ಇಲ್ಲ, ಅವನು ಆ ಥರ ಹುಡುಗ ಅಲ್ಲ. ಅದೇನು ಗೊತ್ತಿಲ್ಲ ಸರ್ ಏನೇನಂತ. ಆ ಪೊಲೀಸ್ ಅವರಿಗೆ ಗೊತ್ತು, ಅವ್ರು ಮಾಡ್ತಾರೆ, ಅವ್ರು ತನಿಖೆ ಮಾಡ್ತಾರೆ.
ಏನು ಈಗ ಹಾಸ್ಪಿಟಲ್ ಹೆಂಗಿದೆ ಈಗ?
ಏ ಪರವಾಗಿಲ್ಲ, ಆರಾಮಾಗಿದ್ದಾನೆ, ಟ್ರೀಟ್ಮೆಂಟ್ ನಡೀತಾ ಇದೆ, ಮಾತಾಡ್ತಾ ಇದ್ದಾನೆ, ಎಲ್ಲ ನಡೀತಾ ಇದೆ.
ನಿಮ್ಮ ಹೆಸರು?
ವಸೀಮ್ ಅಂತ, ಸೈಯದ್ ಅಜೀಜ್ ಅಂತ. ನಾವು ಅಣ್ಣ ಅವ್ರದ್ದು, ಬರ್ಕತ್ ಅವ್ರ ಅಣ್ಣ ನಾನು.